ಹರ್ಯಾಣದಲ್ಲಿ ಕಾಂಗ್ರೆಸ್ಸಿನ ಗೆಲುವು ಖಚಿತ. ಕಾಂಗ್ರೆಸ್ ಪರ ಹವಾ ಇದೆಯೋ, ಬಿರುಗಾಳಿ ಇದೆಯೋ, ಸುನಾಮಿ ಇದೆಯೋ ಅನ್ನೋದನ್ನ ನೋಡೋದು ಮಾತ್ರ ಬಾಕಿ ಇದೆ ಅಂತ ಹೇಳ್ತಾ ಇದ್ದ ಚುನಾವಣಾ ತಜ್ಞ ಯೋಗೇಂದ್ರ ಯಾದವ್ ತರದ ಚುನಾವಣಾ ವಿಶ್ಲೇಷಕರು ಭಾರಿ ಮುಜುಗರಕ್ಕೆ ಒಳಗಾಗಬೇಕಾಗಿ ಬಂದಿದೆ. ಯಾರೂ ನಿರೀಕ್ಷಿಸದ ಚುನಾವಣಾ ಫಲಿತಾಂಶ ಹರ್ಯಾಣದಲ್ಲಿ ಬಂದಿದೆ. ಬಿಜೆಪಿ ಹರ್ಯಾಣದಲ್ಲಿ ಸರ್ಕಾರ ರಚಿಸ್ತಿದೆ ಅಂತ ನಿನ್ನೆವರೆಗೂ ಬಿಜೆಪಿ ಅವರೇ ನಂಬಿರ್ಲಿಲ್ಲ. ಆದ್ರೆ ಇವತ್ತು ಬಿಜೆಪಿ ಗೆದ್ದು ಬೀಗಿದೆ. ಇತಿಹಾಸದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ ನಲವತ್ತೆಂಟು ಸೀಟ್ಗಳನ್ನ ಗೆದ್ಕೊಂಡಿದೆ. ಹೀಗಿರುವಾಗ ತಾನು ಮಾಡಿದ ಫಲಿತಾಂಶದ ಅಂದಾಜಿನ ಹಿಂದಿನ ಕಾರಣವನ್ನ ಯೋಗೇಂದ್ರ ಯಾದವ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರಿಂದ ತಪ್ಪೆಲ್ಲಾಯ್ತು ಮತ್ತು ಕಾಂಗ್ರೆಸ್ ಸೋಲಿನ ಹಿಂದಿನ ಕಾರಣ ಏನು ಅನ್ನೋದನ್ನ ಅವರು ಹೇಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಲಲ್ಲನ್ ಟಾಪ್ ಸಂಪಾದಕ ಸೌರಭ್ ದ್ವಿವೇದಿ ಜೊತೆ ಮಾತುಕತೆಯಲ್ಲಿ ಅವರು ಹೇಳಿದ್ದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ನಾನು ಎರಡು ಕಾರಣಗಳಿಂದಾಗಿ ಹರಿಯಾಣದಲ್ಲಿ ಕಾಂಗ್ರೆಸ್ ಪರ ಚುನಾವಣಾ ಫಲಿತಾಂಶ ಬರುತ್ತೆ ಅಂತ ಹೇಳಿದ್ದೆ. ಒಂದು ಸಾಮಾನ್ಯ ಜ್ಞಾನ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಿತ್ತು. ಆ ಹಿನ್ನಡೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅನ್ನೋದು ನನ್ನ ಅಂದಾಜಾಗಿತ್ತು ಅಂತ ಯೋಗೇಂದ್ರ ಯಾದವ್ ಹೇಳ್ತಾರೆ. ಯೋಗೇಂದ್ರ ಯಾದವ್ ಹೇಳುವ ಇನ್ನೊಂದು ಕಾರಣ ಸಾಮಾನ್ಯ ಜನರ ಅಭಿಪ್ರಾಯ. ನಾನು ಯಾವುದೇ ಚುನಾವಣೆ ವಿಚಾರದಲ್ಲಿ ನಾನಾಗೆ ಜನರೊಂದಿಗೆ ಮಾತಾಡದೆ ತೀರ್ಮಾನಕ್ಕೆ ಬರಲ್ಲ. ನಾನು ಹರಿಯಾಣದಲ್ಲಿ ಜನರೊಂದಿಗೆ ಮಾತಾಡಿದಾಗ ಕಾಂಗ್ರೆಸ್ ಗೆಲುವು ಖಚಿತ ಅನ್ನುವಂತೇನೆ ಕಾಣ್ತಿತ್ತು ಅಂತ ಯಾದವ್ ಹೇಳ್ತಾರೆ. ಇನ್ನು ಫಲಿತಾಂಶ ಅಂದಾಜು ಮಾಡುವಲ್ಲಿ ತಪ್ಪೆಲ್ಲಾಗಿರಬಹುದು ಅನ್ನೋ ಪ್ರಶ್ನೆಗೆ ಉತ್ತರಿಸುವ ಅವರು, ಬಹುಶಃ ಜಾಟ್ ವಿರೋಧಿ ಮತಗಳ ಕ್ರೋಢೀಕರಣವನ್ನ ನೋಡೋದ್ರಲ್ಲಿ ನಾನು ವಿಫಲ ಆಗಿರ್ಬೇಕು ಅಂತ ಹೇಳ್ತಾರೆ. ಜಾಟ್ ವಿರೋಧಿ ಮತಗಳ ಕ್ರೋಢೀಕರಣ ನಡೀಬಹುದು ಅಂತ ಎಲ್ಲರೂ ಹೇಳ್ತಿದ್ರು. ಬಿಜೆಪಿ ಇಡೀ ಚುನಾವಣೆಯನ್ನ ಇದೇ ವಿಚಾರದ ಮೇಲೆ ಕೇಂದ್ರೀಕರಿಸಿತ್ತು. ಆದ್ರೆ ನಿಜಕ್ಕೂ ಈ ರೀತಿ ಆಗತ್ತೆ ಅಂತ ನಾನು ಯಾವತ್ತಿಗೂ ಯೋಚಿಸಿರ್ಲಿಲ್ಲ ಅಂತ ಯೋಗೇಂದ್ರ ಯಾದವ್ ಹೇಳ್ತಾರೆ. ಇನ್ನು ಬಿಜೆಪಿಯ ಚುನಾವಣಾ ತಂತ್ರವನ್ನು ಯಾದವ್ ಶ್ಲಾಘಿಸ್ತಾರೆ. ಬಿಜೆಪಿ ಟಿಕೆಟ್ ವಿತರಣೆ ಅವರಿಗೆ ಲಾಭ ಮಾಡಿರಬಹುದು ಅಂತಾನು ಅವರು ಹೇಳ್ತಾರೆ. ಅಷ್ಟೇ ಅಲ್ಲ, ಕೊನೆ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಬಿಜೆಪಿಗೆ ಲಾಭ ತಂದಿದೆ ಅನ್ನೋದು ಈಗ ಸ್ಪಷ್ಟವಾಗಿದೆ ಅಂತ ಅವರು ಹೇಳ್ತಾರೆ. ಕಾಂಗ್ರೆಸ್ಸಿನ ನಾವು ಗೆದ್ದಾಗಿದೆ ಅನ್ನೋ ಮನಸ್ಥಿತಿ ಅವರ ಸೋಲಿಗೆ ಕಾರಣ ಆಗಿರಬಹುದು ಅಂತ ಯಾದವ್ ಹೇಳ್ತಾರೆ. ಕೇಂದ್ರ ನಾಯಕತ್ವದ ತಪ್ಪಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೇಂದ್ರದ ನಾಯಕತ್ವ ಚೆನ್ನಾಗಿ ಕ್ಯಾಂಪೇನ್ ಮಾಡಿದೆ, ಅವರ ತಪ್ಪಿದೆ ಅಂತ ಹೇಳೋಕಾಗೋದಿಲ್ಲ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರ ಒಂದು ರ್ಯಾಲಿಯಲ್ಲಿ ನಾನು ಭಾಗವಹಿಸಿದ್ದೆ, ಅದು ಬಹಳ ಚೆನ್ನಾಗಿತ್ತು ಅಂತ ಅವರು ಹೇಳ್ತಾರೆ. ಇನ್ನು ಕಾಂಗ್ರೆಸ್ ಒಳಜಗಳ ದೊಡ್ಡ ಪ್ರಭಾವ ಬೀರಿರೋಕೆ ಸಾಧ್ಯವಿಲ್ಲ ಅನ್ನೋದು ಯಾದವ್ ಅವರ ಅಭಿಪ್ರಾಯ. ಹಾಗಾಗಿದ್ರೆ ಕುಮಾರಿ ಶೆಲ್ಜಾ ಪ್ರಭಾವದ ಸೀಟುಗಳಲ್ಲಿ ಕಾಂಗ್ರೆಸ್ ಸೋಲ್ಬೇಕಿತ್ತು, ಹಾಗಾಗಿಲ್ಲ. ಕುಮಾರಿ ಶೆಲ್ಜಾ ಪ್ರಭಾವ ಇರುವಲ್ಲಿ ಕಾಂಗ್ರೆಸ್ ಒಳ್ಳೆ ಪ್ರದರ್ಶನ ನೀಡಿದೆ ಅಂತಾನೆ ಯಾದವ್ ಹೇಳ್ತಾರೆ. ಇನ್ನು ಜಾಟ್ ಬಾಹುಳ್ಯ ಪ್ರದೇಶದಲ್ಲೂ ಕಾಂಗ್ರೆಸ್ಗೆ ಸೋಲಾಗಿದೆ. ಇದರಿಂದಾಗಿ ಜಾಟ್ ವಿರೋಧಿ ಮತಗಳು ಒಂದಾಗಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಕಾಂಗ್ರೆಸ್ ಜಾಟ್ ಪರ ಪಕ್ಷ ಅನ್ನೋ ಮನೋಭಾವ ಮೊದಲೇ ಇದೆ. ಅವ್ರು ಬಂದ್ರೆ ಜಾಟರಿಗೆ ಮಾತ್ರ ಲಾಭ ಅನ್ನೋ ಮನೋಭಾವನೂ ಇದೆ. ನಾವು ಮೂವತ್ತಾರು ಬಿರಾದರಿ ಅಂದ್ರೆ ಜಾತಿ ಬಾಂಧವರ ಜೊತೆ ಸರ್ಕಾರ ನಡೆಸ್ತೇವೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು ಈ ಮನೋಭಾವ ಬದಲಾಗ್ಲಿಲ್ಲ ಅನ್ನೋದು ಯಾದವ್ ಅವರ ಅಭಿಪ್ರಾಯ. ಇನ್ನು ಬಿಜೆಪಿ ಆಡಳಿತದಲ್ಲಿ ಎಲ್ಲ ವರ್ಗದವರಿಗೂ ನೌಕರಿ ಸಿಕ್ಕಿದೆ ಅನ್ನೋ ಅಭಿಪ್ರಾಯ ಜನರಲ್ಲಿದೆ. ಇದು ಕೂಡ ಅವರಿಗೆ ಲಾಭ ಮಾಡಿದೆ ಅನ್ನೋದು ಯೋಗೇಂದ್ರ ಯಾದವ್ ಅವರ ಅಭಿಪ್ರಾಯ. ಒಟ್ಟಾರೆಯಾಗಿ ಹೇಳೋದಾದ್ರೆ ಎಲ್ಲಾ ಕಡೆಗಳಲ್ಲೂ ಹಿಂದುಳಿದವರ ಕುರಿತಾಗಿ ಮಾತಾಡಿ ಓಟನ್ನ ಪಡೆದಿರುವ ಕಾಂಗ್ರೆಸ್ ಹರಿಯಾಣದಲ್ಲಿ ಮಾತ್ರ ಕೇವಲ ಜಾಟರ ಪರವಾಗಿ ನಿಂತಿರುವಂತೆ ಕಂಡುಬಂದ ಕಾರಣಕ್ಕಾಗಿ ಈ ಸೋಲಾಗಿದೆ ಅನ್ನೋದು ಯೋಗೇಂದ್ರ ಯಾದವ್ ಅವರ ಅಭಿಪ್ರಾಯ. ಮತ್ತಿದನ್ನ ಗ್ರಹಿಸುವಲ್ಲಿ ತಾವು ಎಡವಿದ್ದೇವೆ ಅಂತಾನು ಅವರು ಒಪ್ಕೊಳ್ತಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.